ಒಮ್ಮೆ ಒಂದು ಹೆಸರಾಂತ ಕಂಪನಿಯ ಓನರ್, ಅವನಿಗೆ ಒಂದು ಸಿಚುವೇಶನ್ ಬರುತ್ತೆ. ಅದೇನು ಅಂತ ಹೇಳಿದ್ರೆ, ಬಹಳ ವರ್ಷಗಳಿಂದ ಅವನ ಬಳಿ ಕೆಲಸ ಮಾಡ್ಕೊಂಡಿದ್ದಂತಹ ಒಬ್ಬ ಉನ್ನತ ಹುದ್ದೆಯಲ್ಲಿದ್ದಂತಹ ವ್ಯಕ್ತಿ ಕಂಪನಿಗೆ ಮೋಸ ಮಾಡಿರ್ತಾನೆ ಅಂತ. ಈಗ ಅವನನ್ನ ಕೆಲಸದಿಂದ ತೆಗಿಬೇಕು, ಅವನ ಮೇಲೆ ಕೇಸ್ ಫೈಲ್ ಮಾಡಬೇಕು, ಕಂಪ್ಲೇಂಟ್ ಮಾಡಬೇಕು. ಇದು ಅವನ ಮುಂದಿರುವಂತಹ ಆಪ್ಷನ್. ಹೀಗಿರುವಾಗ ಆ ಓನರ್ ಸುಮ್ಮನೆ ಕೂತ್ಕೊಳ್ತಾರಂತೆ. ಕೂತ್ಕೊಂಡು ಒಂದು ಪೆನ್ನು ಮತ್ತೆ ಕಾಗದ ತಗೊಂಡು ಆ ಎಂಪ್ಲಾಯಿ ಇದಾನಲ್ಲ, ಆ ಎಂಪ್ಲಾಯಿ ಏನೆಲ್ಲ ಮಾಡಿದಾನೆ ಅಲ್ಲಿ ತನಕ, ಅಂದ್ರೆ ತನ್ನ ಕಂಪನಿಗೆ ಬರೀ ಕೆಟ್ಟದನ್ನ ಮಾತ್ರ ಅಲ್ಲ ಒಳ್ಳೆದನ್ನ ಕೂಡ ಮಾಡಿದಾನ ಅಂತ ಲಿಸ್ಟ್ ಮಾಡುವಾಗ ಅವನು ಬಹಳ ಒಳ್ಳೆದನ್ನ ಕೂಡ ಮಾಡಿದಂತೆ. ಅವನಿಂದ ಕಂಪನಿಗೆ ಎಷ್ಟು ಲಾಭವಾಯಿತು, ಕಂಪನಿ ಎಷ್ಟು ಮುಂದುವರಿತು ಆ ಒಂದಿಷ್ಟು ವರ್ಷಗಳ ಅವಧಿಯಲ್ಲಿ, ಅವನ ಕಾಂಟ್ರಿಬ್ಯೂಷನ್ ಎಲ್ಲವನ್ನ ಲಿಸ್ಟ್ ಮಾಡಿದಂತೆ. ಆಗ ಅವನಿಗೆ ಎಲ್ಲೋ ಒಂದು ಕಡೆ ಕೆಟ್ಟದ್ದಕ್ಕಿಂತ ಒಳ್ಳೇದೇ ಜಾಸ್ತಿ ಕಾಣಿಸ್ತಂತೆ. ಆಗ ಅವನು ಆ ಎಂಪ್ಲಾಯಿ ಮೇಲೆ ಕಂಪ್ಲೇಂಟ್ ಕೊಡೋದಿಲ್ಲ, ಸುಮ್ಮನೆ ಅವನನ್ನ ಬಿಟ್ಟು ಬಿಡ್ತಾನಂತೆ, ಏನೂ ಹೇಳೋದಿಲ್ಲ ಅಂತೆ. ಈಗ ಆ ಎಂಪ್ಲಾಯಿ ಯಾರಿದಾನಲ್ಲ ಅವನಿಗೆಷ್ಟು ಪಶ್ಚಾತ್ತಾಪ ಆಗಿರ್ಬೇಕು. ಇದನ್ನ ನೋಡಿದಂತಹ ಇನ್ನೊಬ್ಬ ಕಂಪನಿಯ ಓನರ್ ಹೇಳ್ತಾನಂತೆ, ಇದು ನಮ್ಮ ದೇಶದಲ್ಲಿ ನಡೆದಂಥ ಘಟನೆ, ಎಷ್ಟು ಅದ್ಭುತವಾಗಿ ಹ್ಯಾಂಡಲ್ ಮಾಡಿದ್ರಿ, ನಿಮ್ಮ ಸ್ಥಾನದಲ್ಲಿ ಬೇರೆ ಯಾರೇ ಇದ್ದಿದ್ರೂ ಈ ತರ ನಿರ್ಧಾರ ತಗೊಳ್ಳೋದಕ್ಕಾಗ್ತಾ ಇರಲಿಲ್ಲ. ಕೋಪದ ಆವೇಶದಲ್ಲಿ ಆ ವ್ಯಕ್ತಿಯ ಮೇಲೆ ಕಂಪ್ಲೇಂಟ್ ಮಾಡ್ಬೋದಿತ್ತು, ಅವನ ಭವಿಷ್ಯವನ್ನೇ ಹಾಳು ಮಾಡ್ಬೋದಿತ್ತು, ಅವನನ್ನ ಕೆಲಸದಿಂದ ತೆಗಿಬೋದಾಗಿತ್ತು, ಆದ್ರೆ ನೀವು ಏನೂ ಮಾಡದೆ ಅವನನ್ನ ಕ್ಷಮಿಸಿ ಬಿಟ್ರಿ ಅಂತ. ಹಾಗಾದ್ರೆ ಕ್ಷಮಿಸಿ ಬಿಡೋದಾ ಬಹಳಷ್ಟು ಅಪರಾಧಗಳನ್ನ ಮಾಡಿದವರು ಅಂತ ಕೇಳ್ಬೋದು ನೀವು. ಆದ್ರೆ ಕೆಲವೊಂದು ಸಿಚುವೇಶನ್ಗಳಲ್ಲಿ ಕ್ಷಮೆಯನ್ನ ಖಂಡಿತವಾಗಿಯೂ ಕೊಡಬಹುದು ಅನ್ನುವಂತಹ ಒಂದು ಮಾತನ್ನ ಕೂಡ ಶ್ರೀಕೃಷ್ಣ ನಮ್ಗೆ ತೋರಿಸಿರುವಂಥದ್ದು. ಶಿಶುಪಾಲನ ನೂರು ತಪ್ಪುಗಳನ್ನ ಶ್ರೀಕೃಷ್ಣ ಕ್ಷಮಿಸಿರುವಂಥದ್ದು, ಅದನ್ನ ನಾವು ಇಲ್ಲಿ ನೆನಪು ಮಾಡ್ಕೋಬಹುದು. ಅದೇ ರೀತಿ ಆ ಇನ್ನೊಬ್ಬ ಓನರ್ ಹೇಳ್ತಾನಂತೆ, ಮುಂದೊಂದು ದಿನ ನನಗೆ ಯಾರ್ದಾದ್ರೂ ಮೇಲೆ ಕೋಪ ಬಂದ್ರೆ ಅವ್ರನ್ನ ನಾನು ಒಂದೇ ಸಲ ನನ್ನ ಜೀವನದಿಂದ ದೂರ ಮಾಡ್ಕೊಳ್ಳೋದಿಲ್ಲ, ಬದಲಾಗಿ ಅವರು ಮಾಡಿದಂತಹ ತಪ್ಪುಗಳು ಜೊತೆಯಲ್ಲಿ ಅವರು ಮಾಡಿದಂತಹ ಒಳ್ಳೆ ವಿಚಾರಗಳು, ನನಗೆ ಅವರಿಂದ ಏನೇನೆಲ್ಲ ಖುಷಿ ಸಿಕ್ಕಿದೆ ಅದೆಲ್ಲದರ ಲಿಸ್ಟ್ ಮಾಡ್ತೀನಿ, ಅದರ ಆಧಾರದ ಮೇಲೆ ಅವನನ್ನ ದ್ವೇಷ ಮಾಡ್ಬೇಕಾ, ಅವನನ್ನ ಜೀವನದಿಂದ ದೂರ ಮಾಡ್ಕೋಬೇಕಾ ಅನ್ನೋದನ್ನ ತಗೊಳ್ತೀನಿ. ಆಗ ನಾನು ದುಡುಕಿನ ನಿರ್ಧಾರವನ್ನ ತೆಗೆದುಕೊಳ್ಳೋದು ತಪ್ಪುತ್ತೆ ಅಂತ. ನಮ್ಮ ಲೈಫಲ್ಲೂ ಹಾಗೆ ಅಲ್ವಾ? ಎಷ್ಟೋ ಸಲ ನಮ್ಮ ಸುತ್ತಮುತ್ತ ಇರುವಂತಹ ವ್ಯಕ್ತಿಗಳು ಮಾಡುವಂತಹ ಒಂದು ಚಿಕ್ಕ ತಪ್ಪಿನಿಂದ ನಾವು ಅವರನ್ನ ಅಳೆದು ಬಿಡ್ತೀವಿ. ಜೀವಮಾನವಿಡೀ ಅವರಿಗೆ ಅದ್ಯಾವುದೋ ಶಿಕ್ಷೆಯನ್ನ ಕೊಡೋದ್ರ ಜೊತೆಗೆ ಅವರ ಜೊತೆಯಲ್ಲಿ ಕಳೆಯಬಹುದಾದಂತಹ ಒಳ್ಳೊಳ್ಳೆ ಕ್ಷಣಗಳನ್ನ ಮಿಸ್ ಮಾಡ್ಬಿಡ್ತೀವಿ. ಅದೇ ರೀತಿಯಲ್ಲಿ ಇನ್ನೊಂದು ಪ್ರಶ್ನೆ ಕೂಡ ಮೂಡುತ್ತೆ, ಹಾಗಾದ್ರೆ ಏನೇ ತಪ್ಪು ಮಾಡಿದ್ರು ಅವರನ್ನ ಕ್ಷಮಿಸಿ ಬಿಡ್ಬೋದು ಅಂತೀರಾ ಅಂತ. ಇದೇ ವಿಷಯ ಅರ್ಜುನ ಮತ್ತು ಶ್ರೀಕೃಷ್ಣನ ನಡುವೆ ಒಮ್ಮೆ ಬರುತ್ತಂತೆ. ಆಗ ಅರ್ಜುನ ಶ್ರೀಕೃಷ್ಣನ ಹತ್ರ ಹೇಳ್ತಾನೆ, ಯಾಕೋ ಗೊತ್ತಿಲ್ಲ ನನಗೆ ಈ ಯುದ್ಧವೆಲ್ಲ ಬೇಡ ಅಂತ ಅನ್ಸುತ್ತೆ, ಕ್ಷಮಿಸ್ಬಿಡೋಣ, ಆ ಇದೆಲ್ಲ ಇಲ್ಲಿಗೆ ಮುಗಿಸ್ಬಿಡೋಣ ಅಂತ ಅನ್ಸುತ್ತೆ ಅಂತ. ಆಗ ಶ್ರೀಕೃಷ್ಣ ಒಂದು ಮಾತನ್ನ ಹೇಳ್ತಾನೆ, ನೋಡು, ಈ ಯುದ್ಧ ಧರ್ಮ ಯುದ್ಧ, ಇಲ್ಲಿ ನಡೀತಾ ಇರೋದು ಒಂದು ವೈಯಕ್ತಿಕವಾದಂಥ ಹೋರಾಟ ಅಲ್ಲ, ಇದು ನಿನ್ನ ವೈಯಕ್ತಿಕ ಅಲ್ಲ. ನಿನ್ನ ವೈಯಕ್ತಿಕವಾದಂಥ ವಿಷಯಕ್ಕೆ ಬಂದಿದ್ರೆ ನೀನು ಕ್ಷಮಿಸಬಹುದಿತ್ತು, ಆದ್ರೆ ಇದು ಸಾಮಾಜಿಕ ನ್ಯಾಯಕ್ಕೆ ಸಂಬಂಧಪಟ್ಟಿದ್ದು, ನಾವಿಲ್ಲಿ ಮಾಡ್ತಾ ಇರೋದು ಧರ್ಮ ಸಂಸ್ಥಾಪನೆಗಾಗಿ, ಹಾಗಾಗಿ ಇಲ್ಲಿ ಕ್ಷಮೆಯ ಪ್ರಶ್ನೆ ಬರೋದಿಲ್ಲ. ಅವರಿಂದ ತೊಂದರೆಗೊಳಗಾದಂಥ ಅದೆಷ್ಟೋ ಜನ ಇದ್ದಾರೆ. ಸಾಮಾಜಿಕ ನ್ಯಾಯವನ್ನ ನೀಡುವಂಥ ವಿಚಾರಕ್ಕೆ ಬಂದಾಗ ಅಲ್ಲಿ ಕ್ಷಮೆ ಅನ್ನೋದಿಲ್ಲ. ಅದೇ ವೈಯಕ್ತಿಕವಾದಂಥ ವಿಷಯಕ್ಕೆ ಬಂದಾಗ ಆ ವ್ಯಕ್ತಿಗೆ ಆ ಡೆಸಿಷನ್ನ ನಾವು ಬಿಟ್ಟು ಬಿಡಬಹುದು ಅನ್ನುವಂಥದ್ದು. ಕೆಲವೊಮ್ಮೆ ಲೈಫಲ್ಲಿ ಈ ರೀತಿಯ ಜಿಜ್ಞಾಸೆಗಳು ಮೂಡ್ತಾನೆ ಇರುತ್ತೆ ಅಲ್ವಾ? ಯಾವುದು ಸರಿ, ಯಾವುದು ತಪ್ಪು, ಅವರನ್ನ ಕ್ಷಮಿಸೋದಾ ಅಥವಾ ನಾವು ಅವರನ್ನ ಬಿಟ್ಟು ಬಿಡೋದಾ ಅಥವಾ ಅವರಿಗೆ ಪನಿಷ್ಮೆಂಟ್ ಕೊಡೋದಾ, ಇಂತಹ ವಿಚಾರಗಳು. ಎಷ್ಟೋ ಸಲ ನಾವು ಒಳ್ಳೆಯವರಿಗೆ ಒಳ್ಳೆಯದನ್ನ ಮಾಡೋದ್ರ ಬಗ್ಗೆ ನಂಬಿಕೆಯನ್ನ ಇಟ್ಟು ಮುಂದೆ ಹೋಗೋದಿದೆ ಅಲ್ವಾ, ಅದು ಯಾವಾಗಲೂ ನಮಗೆ ಒಳ್ಳೆಯ ಫಲವನ್ನೇ ಕೊಡುತ್ತೆ. ಅದೇ ರೀತಿಯಲ್ಲಿ ಕೆಟ್ಟದ್ದಾದಾಗ ನಾವು ಯೋಚನೆ ಮಾಡಬೇಕಾದಂಥ ಪರಿಸ್ಥಿತಿಯು ಬರುತ್ತೆ. ಆಗ ನಾವು ತೆಗೆದುಕೊಳ್ಳುವಂತಹ ನಿರ್ಧಾರ ಸರಿಯಾಗಿರ್ಬೇಕಾಗತ್ತೆ. ಯಾಕಂದರೆ ನಮಗೂ ಕೂಡ ಮಾನಸಿಕ ಕಿರಿಕಿರಿ ಆಗಬಾರ್ದು. ಅದೊಂಥರ ಲಗೇಜನ್ನು ನಾವು ಕ್ಯಾರಿ ಮಾಡ್ತೀವಿ ಅಂತ ಹೇಳ್ತಾರಲ್ಲ ಹಾಗೆ. ಎಷ್ಟೋ ಸಲ ಈ ಭಾರವನ್ನು ಹೊತ್ಕೊಂಡು ಹೋಗೋದಕ್ಕಿಂತ ಅದನ್ನು ಅಲ್ಲಲ್ಲೇ ಖಾಲಿ ಮಾಡ್ಕೊಂಡು ಹೋದರೆ ಎಷ್ಟು ನಿರಾಳತೆ ಅಂತ ಅನ್ಸ್ಬಿಡುತ್ತಲ್ವ ಮನಸ್ಸಿಗೆ. ತುಂಬ ಬೇಜಾರಾದಾಗ ನಾವು ಯಾವಾಗಲೂ ನಮ್ಮ ಮನಸ್ಸಲ್ಲಿರುವಂತಹ ದೇವರನ್ನ ನೆನೆಸ್ಕೊಂಡು ಹೇಳಬೇಕಂತೆ, ದೇವರೇ, ಎದುರುಗಡೆ ಇರುವಂಥ ವ್ಯಕ್ತಿಗೆ ಆದಷ್ಟು ಬೇಗ ಸಿಚುವೇಶನ್ನ ಅರ್ಥ ಮಾಡಿಸಿ ಅವನಿಗೆ ಒಳ್ಳೆಯ ಬುದ್ಧಿ ಬರುವ ಹಾಗೆ, ಅವನು ಒಳ್ಳೆ ರೀತಿಯಲ್ಲಿ ಬದುಕುವ ಹಾಗೆ ಮಾಡು ಸಾಧ್ಯವಾದರೆ ಅಂತ. ಆ್ಯಂಡ್ ಸದ್ಯಕ್ಕೆ ಇಂತಹ ಒಂದಿಷ್ಟು ಒಳ್ಳೆ ವಿಚಾರಗಳ ಜೊತೆ ಮತ್ತೆ ಮತ್ತೆ ವಾಪಸ್ ಬರ್ತಾ ಇರ್ತೀನಿ ನಿಮ್ಮ ಮುಂದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು, ಕಮೆಂಟ್ ಮಾಡೋದನ್ನು ಮಿಸ್ ಮಾಡಬೇಡಿ. ನಮಸ್ಕಾರ.